ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕನಿಷ್ಠ ಎಪ್ಪತ್ತೈದು ಶೇಕಡ ಮತದಾನ ಆಗಬೇಕು ಅನ್ನೋದು ನಮ್ಮ ಜಿಲ್ಲಾಡಳಿತ ಇರ್ಬೋದು ಅಥವಾ ನಮ್ಮ ಎಲ್ಲರ ಒಕ್ಕೊರಲಿನ ಅಭಿಪ್ರಾಯ. ಒಂದು ಪ್ರಜಾಪ್ರಭುತ್ವದಲ್ಲಿ ಎಪ್ಪತ್ತೈದು ಶೇಕಡ ಮಂದಿ ವೋಟ್ ಹಾಕಿದರೆ ಆಗ ಮಾತ್ರ ಈ ಪ್ರಜಾಪ್ರಭುತ್ವಕ್ಕೆ ಹೆಚ್ಚಿನ ಮೌಲ್ಯ ಬರ್ತದೆ.
ಆತ್ಮೀಯ ವೀಕ್ಷಕ ಬಾಂಧವರೇ, ಇದೊಂದು ಮತದಾನ ಜಾಗೃತಿಯ ಬಗ್ಗೆ ಅಭಿಯಾನದ ವಿಶೇಷ ಕಾರ್ಯಕ್ರಮ. ನಾವು ನಾವು ನಮ್ಮ ನಮ್ಮ ಧರ್ಮದವರು ನಮ್ಮ ನಮ್ಮ ಧರ್ಮದ ಎಲ್ಲ ಹಬ್ಬಗಳನ್ನು ಬಹಳ ಸಂತೋಷದಿಂದ ಸಂಭ್ರಮದಿಂದ ಆಚರಿಸ್ತೇವೆ. ಆದರೆ ಇದು ದೇಶದ ಸಂವಿಧಾನ ಕೊಟ್ಟ ಹಕ್ಕಿನ ಬಹಳ ದೊಡ್ಡ ಹಬ್ಬ, ಮತದಾನದ ಹಬ್ಬ. ದೇಶದಾದ್ಯಂತ ಎರಡನೆಯ ಹಂತದ ಮತದಾನ ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿಕ್ಕಿದೆ. ಈ ಹಬ್ಬ ಯಾವ ರೀತಿ ನಮಗೆ ಮಹತ್ವ, ಮತದಾನದ ಪಾವಿತ್ರ್ಯತೆ ಏನು ಎನ್ನುವುದರ ಬಗ್ಗೆ ನಮಗೆ ಜಾಗೃತಿಯ ಅಭಿಯಾನದ ಮಾತುಗಳನ್ನು ತಿಳಿಸಿಕೊಡಲಿಕ್ಕೆ ನಮ್ಮೊಂದಿಗಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಸಮಾದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ರವರು. ಈಗ ಅವರು ನಮ್ಮೊಂದಿಗೆ. ಡಾಕ್ಟ್ರೇ, ಮತದಾನದ ಬಹಳ ದೊಡ್ಡ ಹಬ್ಬ ನಮ್ಮ ಮುಂದಿದೆ. ದೇಶದ ಎರಡನೇ ಹಂತದ ಮತದಾನ ಏಪ್ರಿಲ್ ಇಪ್ಪತ್ತಾರು ತಾರೀಕು ಶುಕ್ರವಾರ ನಡೆಯಲಿಕ್ಕಿದೆ. ಜನರು ಯಾಕೆ ಮತದಾನ ಮಾಡಬೇಕು, ಮತದಾನದ ಹಕ್ಕು ಎಂದರೆ ಏನು ಹೊರತು?
ಎಲ್ಲರಿಗೂ ನಮಸ್ಕಾರ. ಮತದಾನ ಅನ್ನೋದು ತಾವು ಹೇಳಿದಾಗೆ ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ಹಬ್ಬದ ವಾತಾವರಣ. ಇದೊಂದು ಅತ್ಯಂತ ಪವಿತ್ರವಾದಂತಹ ಒಂದು ಕೆಲಸ. ಈ ನಮ್ಮ ಸಾಂವಿಧಾನಿಕವಾದಂತಹ ಭಾಷೆಯಲ್ಲಿ ಹೇಳೋದಾದರೆ ಪ್ರಜಾಪ್ರಭುತ್ವದಕ್ಕೆ ಹೆಚ್ಚಿನ ಮೌಲ್ಯ ಬರುವುದು ಈ ಮತದಾರರು ಈ ಮತದಾನದ ಹಬ್ಬದಲ್ಲಿ ಭಾಗವಹಿಸಿದಾಗ ಮಾತ್ರ. ಪ್ರಜಾಪ್ರಭುತ್ವ ಅಂದರೆ ನಮಗೆಲ್ಲ ಗೊತ್ತಿದೆ, ಇದು ಪ್ರಜೆಗಳಿಂದ ಪ್ರಜೆಗಳೇ ಪ್ರಜೆಗಳಿಗಾಗಿ ನಡೆಸುವಂಥ ಒಂದು ವ್ಯವಸ್ಥೆ. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವವಾದಂಥ ಪ್ರಜಾಪ್ರಭುತ್ವವಾದಿ ಬಾ ದೇಶ ನಮ್ಮ ಭಾರತ. ಈಗ ನಾವು ಮಗದೊಮ್ಮೆ ಲೋಕಸಭಾ ಚುನಾವಣೆ, ಹದಿನೆಂಟನೆಯ ಲೋಕಸಭಾ ಚುನಾವಣೆ ಹೊಸ್ತಿಲಿನಲ್ಲಿ ನಿಂತಿದ್ದೇವೆ. ಇದು ಸುಮಾರು ನಲವತ್ತ ನಾಲ್ಕು ದಿನಗಳ ಕಾಲ, ಏಪ್ರಿಲ್ ಹತ್ತೊಂಬತ್ತಕ್ಕೆ ಆರಂಭ ಆಗಿದೆ. ಏಪ್ರಿಲ್ ಇಪ್ಪತ್ತಾರಕ್ಕೆ ಎರಡನೇ ಹಂತದ ಮತದಾನ. ಒಟ್ಟು ಏಳು ಹಂತಗಳಲ್ಲಿ ಜೂನ್ ಒಂದರವರೆಗೆ ನಲವತ್ತ ನಾಲ್ಕು ದಿನಗಳ ಕಾಲ ಈ ಹಬ್ಬ ನಡೀಲಿಕ್ಕಿದೆ. ಬಹುಶಃ ಇದರಲ್ಲಿ ಪ್ರತಿಯೊಬ್ಬ ನಾಗರಿಕರು ಪ್ರಜ್ಞಾಪೂರ್ವಕವಾಗಿ ಭಾಗವಹಿಸಲೇಬೇಕು. ಹಾಗೆ ಮಾಡಿದರೆ ಮಾತ್ರ ಈ ಒಂದು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಮೌಲ್ಯಗಳು ಹೆಚ್ಚು ಅರ್ಥಪೂರ್ಣ ಆಗಲಿಕ್ಕೆ ಸಾಧ್ಯ ಇದೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಹೆಚ್ಚು ನಮ್ಮ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಏನು ಹೇಳ್ತೇವೆ, ಸಾಮಾಜಿಕ ಹೊಣೆಗಾರಿಕೆಯನ್ನು ಅರಿತು ಈ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕಾದಂಥ ಒಂದು ಅನಿವಾರ್ಯ ಕಾಲಘಟ್ಟದಲ್ಲಿ ನಾವು ನಿಂತಿದ್ದೇವೆ. ಅಂಕಿಅಂಶಗಳನ್ನು ತೆಗೆದು ನೋಡಿದರೆ ಈ ಬಾರಿ ಜಗತ್ತಿನ ಇದು ಸ್ವಾತಂತ್ರ್ಯ ನಂತರದ ನಡೆಯುವಂಥ ಅತಿ ದೊಡ್ಡ ಚುನಾವಣೆ. ಜಗತ್ತಿನಲ್ಲಿ ಸುಮಾರು ತೊಂಬತ್ತ ಏಳು ಕೋಟಿ ಮತದಾರರು ಈ ಬಾರಿ ಮತದಾನಕ್ಕೆ ಅರ್ಹರಿದ್ದಾರೆ. ತೊಂಬತ್ತೇಳು ಕೋಟಿಯಲ್ಲಿ ಸುಮಾರು ಒನ್ ಪಾಯಿಂಟ್ ಫೈವ್ ಕ್ರೋರ್ಸ್ ಹೊಸ ಮತದಾರರು, ಹದಿನೆಂಟರಿಂದ ಹತ್ತೊಂಬತ್ತು ವರ್ಷದ ಮತದಾರರು, ಹಾಗೆ ಐವತ್ತು ವರ್ಷದ ಕೆಳಗಿನ ಅರವತ್ತೈದು ಕೋಟಿ ಮತದಾರರು ಇದ್ದಾರೆ. ಎಲ್ಲರೂ ಪ್ರಜ್ಞಾಪೂರ್ವಕವಾಗಿ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲೇಬೇಕಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಈ ಚುನಾವಣೆಗೆ ಬಹಳ ಮಹತ್ವ ಇದೆ. ಯಾಕೆಂತ ಹೇಳಿದರೆ ಒಂದು ದೇಶದ ಭವಿಷ್ಯ ನಮ್ಮ ಬೆರಳ ತುದಿಯಲ್ಲಿದೆ. ಒಂದು ದೇಶಕ್ಕೆ ಒಂದು ಸಮರ್ಥ ನಾಯಕತ್ವ, ದೇಶದ ಪ್ರಗತಿ, ದೇಶ ಮುಂದುವರಿಬೇಕಾದರೆ ಒಂದು ಸಮರ್ಥ ನಾಯಕತ್ವ ಮತ್ತು ಒಂದು ಸ್ಟೇಬಲ್ ಗೌರ್ಮೆಂಟ್ ಸಿಗಬೇಕಾಗತ್ತೆ. ಏನಾಗ್ತದೆ, ಈ ಹಿಂದೆ ನಾವೆಲ್ಲ ಅನುಭವಿಸಿದ್ದೇವೆ, ಯಾವುದೇ ಒಂದು ಪಕ್ಷಕ್ಕಾಗಲಿ, ಅದು ಯಾವುದೇ ಪಕ್ಷ ಇರ್ಬೋದು, ಒಂದು ಸಂಪೂರ್ಣವಾದಂತಹ ಒಂದು ಒಂದು ಸ್ಪಷ್ಟ ಬಹುಮತ ಸಿಕ್ಕಿದರೆ ಮಾತ್ರ ದೇಶದ ಪ್ರಗತಿ ಆಗಲಿಕ್ಕೆ ಸಾಧ್ಯ ಇದೆ.
ಸ್ಪಷ್ಟ ಬಹುಮತ ಇಲ್ಲದೆ
ಈ ಹಿನ್ನೆಲೆಯಲ್ಲಿ ಈ ಬಾರಿ ಕ ಎರಡು ಸಾವಿರದ ಅಂಕಿಅಂಶಗಳ ಮುಖಾಂತರ ಏನು ತಿಳಿದು ಬಂದ ವಿಚಾರ ಅಂತ ಹೇಳಿದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅರವತ್ತೈದು ಪಾಯಿಂಟ್ ಒಂಬತ್ತು ಐದು ಆಲ್ಮೋಸ್ಟ್ ಅರವತ್ತಾರು ಪರ್ಸೆಂಟೇಜ್ ಮತದಾನ ಆಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತ ಏಳು ಪಾಯಿಂಟ್ ಏಳು ಶೇಕಡವಾರು ಮತದಾನ ಆಗಿತ್ತು. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕನಿಷ್ಠ ಎಪ್ಪತ್ತೈದು ಶೇಕಡ ಮತದಾನ ಆಗಬೇಕು ಅನ್ನೋದು ನಮ್ಮ ಜಿಲ್ಲಾಡಳಿತ ಇರ್ಬೋದು ಅಥವಾ ನಮ್ಮ ಎಲ್ಲರ ಒಕ್ಕೊರಲಿನ ಅಭಿಪ್ರಾಯ. ಒಂದು ಪ್ರಜಾಪ್ರಭುತ್ವದಲ್ಲಿ ಎಪ್ಪತ್ತೈದು ಶೇಕಡ ಮಂದಿ ವೋಟ್ ಹಾಕಿದರೆ ಆಗ ಮಾತ್ರ ಈ ಪ್ರಜಾಪ್ರಭುತ್ವಕ್ಕೆ ಹೆಚ್ಚಿನ ಮೌಲ್ಯ ಬರ್ತದೆ. ಈ ಕಾರಣದಿಂದ ಪ್ರತಿಯೊಬ್ಬರೂ ಸಹ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒಕ್ಕೊರಲಿನ ಅಭಿಮತವಾಗಿರ್ತದೆ. ಈ ಹಿನ್ನೆಲೆಯಲ್ಲಿ ನಾನು ಎಲ್ಲ ಪ್ರಜ್ಞಾವಂತ ಮತದಾರ ಬಂಧುಗಳಿಗೆ ಈ ಮಾಧ್ಯಮದ ಮುಖಾಂತರ ಕೇಳಿಕೊಳ್ಳುವುದು, ನಿಮ್ಮ ಮತವನ್ನು ದಯವಿಟ್ಟು ನಾಳೆ ಹಾಕಿ, ಯೋಗ್ಯ ವ್ಯಕ್ತಿಗಳಿಗೆ ಹಾಕಿ ಮತ್ತು ಯೋಗ್ಯ ವ್ಯಕ್ತಿಗಳಿಗೆ ಅಧಿಕಾರ ಸಿಕ್ಕಲ್ಲಿ ನಮ್ಮ ದೇಶ ಮುಂದುವರಿಯಲಿಕ್ಕೆ ಸಾಧ್ಯ ಇದೆ ಅನ್ನುವ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಮ್ಮಲ್ಲಿ ಹೆಚ್ಚಿನವರಿಗೆ ಕೆಲವು ಭಾವನೆ ಇದೆ, ನಾನೊಬ್ಬ ಓಟು ಹಾಕದಿದ್ದರೆ ಏನಾಗುತ್ತದೆ, ನನ್ನ ಒಂದು ಓಟಿನಿಂದ ಏನಾಗುತ್ತದೆ, ನಿರ್ಲಕ್ಷ್ಯ ಭಾವನೆ. ಅದರಲ್ಲೂ ಕೂಡ ಪಟ್ಟಣದಲ್ಲಿ ಕಲಿತವರಿಗೆ ಯಾವಾಗಲೂ ಸಮಯ ಎನ್ನುವುದೇ ಇರುವುದಿಲ್ಲ. ಗ್ರಾಮೀಣ ಪರಿಸರದಲ್ಲಿ ಹೆಚ್ಚು ಮತದಾನ ಆಗುವುದನ್ನು ನಾವು ಕಾಣ್ತೇವೆ. ಯಾಕೆ ಹೀಗೆ? ಯಾಕೆ ಎಲ್ಲರೂ ಮತದಾನ ಮಾಡಿದರೆ ನನ್ನ ಒಂದು ಓಟು ಕೂಡ ಈ ದೇಶವನ್ನು ಪರಿವರ್ತನೆ ಮಾಡಬಲ್ಲದು?
ಹೌದು ನೋಡಿ, ಎವ್ರಿ ಸಿಂಗಲ್ ವೋಟ್ ಕೌಂಟ್ಸ್. ಪ್ರತಿಯೊಂದು ವೋಟಿನಿಂದಲೂ ದೇಶದ ಭವಿಷ್ಯ, ಅದರ ದಿಶೆ, ದಿಕ್ಕು ಬದಲಾಗುವ ಸಾಧ್ಯತೆ ಇದೆ. ಇದನ್ನು ನಮ್ಮ ಮತದಾರರು ಅರ್ಥ ಮಾಡಬೇಕು ಅಂದ್ಕೊಳ್ಬೇಕು. ನನ್ನ ವೋಟಿನಿಂದ ಏನು ಆಗ್ಬೋದು ಅನ್ನೋದಕ್ಕಿಂತ ನನ್ನ ವೋಟಿನಿಂದ ದೇಶದ ಭವಿಷ್ಯ ಬದಲಾಗ್ಬೋದು ಅನ್ನೋ ಮಾತನ್ನು ಅರ್ಥ ಮಾಡ್ಕೊಳ್ಬೇಕು. ಯಾಕೆಂತ ಹೇಳಿದರೆ, ಈ ಹಿಂದೆ ತಾವು ಹೇಳಿದಾಗೆ ಗ್ರಾಮೀಣ ಪ್ರದೇಶಗಳಲ್ಲಿ, ನಮ್ಮ ಗ್ರಾಮೀಣ ಪ್ರದೇಶವಾದ ಮೀಸಲು ಕ್ಷೇತ್ರ ಸುಳ್ಯದಲ್ಲಿ ಎಂಬತ್ತ ನಾಲ್ಕು ಪರ್ಸೆಂಟ್ ವೋಟೇಜ್ ವೋಟ್ ಆಗಿದೆ. ಕಳೆದ ಬಾರಿ ಬೆಂಗಳೂರಿನಲ್ಲಿ ವಿದ್ಯಾವಂತರ ಜ ಜನರು ಇರುವಂಥ ಜಾಗದಲ್ಲಿ ನಲವತ್ತೈದು ಶೇಕಡ ವೋಟಾಗಿದೆ. ಇದು ಬಹಳ ಹಾಸ್ಯಾಸ್ಪದ. ಪ್ರತಿಯೊಬ್ಬರೂ ಸಹ ಪ್ರಜ್ಞಾಪೂರ್ವಕವಾಗಿ ಈ ವೋಟಿನ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಬೇಕು. ಗ್ರಾಮೀಣ ಪ್ರದೇಶದ ಜನರು ಅನುಕೂಲ ಮೂಲ ಸೌಲಭ್ಯಗಳ ಕೊರತೆ ಇದ್ದರೂ ಸಹ, ಬಸ್ಸಿನ ಸೌಕರ್ಯ ಇಲ್ಲದಿದ್ದರೂ ಸಹ ಎಂಬತ್ತು ಎಂಬತ್ತೈದು ಪರ್ಸೆಂಟೇಜ್ ವೋಟ್ ಹಾಕ್ತಾರೆ ಅಂತ ಹೇಳಿದರೆ ಅವರಿಂದ ನಾವು ಇವತ್ತು ಕಲಿಬೇಕಾಗಿದೆ. ಈ ಕಾರಣದಿಂದ ನಾವೆಲ್ಲರೂ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿಕೊಂಡು ನಾವು ಮತದಾನ ಮಾಡುವುದರ ಜೊತೆಗೆ ಇನ್ನು ಬೇರೆಯವರಿಗೂ ಸಹ ಮತದಾನ ಮಾಡುವಂತೆ ಮನವೊಲಿಸಬೇಕು. ನನ್ನ ಒಂದು ಓಟಿನಿಂದ ಏನಾಗ್ತದೆ ಅನ್ನೋದಕ್ಕಿಂತ ನನ್ನ ಒಂದು ಓಟಿನಿಂದ ನನ್ನ ದೇಶದ ಭವಿಷ್ಯ ಬದಲಾಗುತ್ತದೆ ಎನ್ನುವ ಧನಾತ್ಮಕ ಧೋರಣೆಯಿಂದ ವೋಟ್ ಮಾಡಬೇಕು ಅನ್ನೋದು ನಾನು ಕಳಕಳಿ, ನಮ್ಮೆಲ್ಲರ ಕಳಕಳಿ. ಒಂದು ಮಾತು ಬೀಚಿಯವರು ಹೇಳಿದ್ದು ನನಗೆ ನೆನಪಾಗ್ತಾ ಇದೆ. ಮತದಾನ ಮಾಡುವುದರ ಜೊತೆಗೆ ಅವರೊಂದು ಮಾತು ಹೇಳಿದರು, ಮತವನ್ನಾಗಲಿ ಮಗಳನ್ನಾಗಲಿ ಅಯೋಗ್ಯರಿಗೆ ಕೊಡಬಾರದು ಅಂತ ಹೇಳಿ. ಯೋಗ್ಯ ವ್ಯಕ್ತಿಗಳಿಗೆ, ಅದು ಯಾವ ಪಕ್ಷ ಅಂತ ಮುಖ್ಯವಾಗೋದಿಲ್ಲ, ಯೋಗ್ಯ ವ್ಯಕ್ತಿಗಳಿಗೆ ಮತವನ್ನು ಕೊಡಬೇಕು, ಮಗಳನ್ನು ಕೊಡಬೇಕು ಅಂತೇಳಿ ಅವರೊಂದು ಹಾಸ್ಯಾಸ್ಪದವಾಗಿ ಒಂದು ವಿಡಂಬನಾತ್ಮಕವಾಗಿ ಹೇಳಿದರು. ಇದನ್ನು ನಾನು ಇಲ್ಲಿ ಉಲ್ಲೇಖಿಸಲಿಕ್ಕೆ ಬಯಸ್ತೇನೆ. ಸೊ ನಿಮ್ಮ ಮತವನ್ನು ಮಾರಿಕೊಳ್ಬೇಡಿ, ನಿಮ್ಮ ಮತವನ್ನು ಯೋಗ್ಯ ವ್ಯಕ್ತಿಗಳಿಗೆ ದಾನ ಮಾಡಿ. ಆ ಮೂಲಕ ದೇಶದ ಭವಿಷ್ಯಕ್ಕೆ ಮುನ್ನುಡಿಯನ್ನು ಪ್ರಜೆಗಳು ಬರೀಲಿಕ್ಕೆ ಸಾಧ್ಯ ಇದೆ. ನಮ್ಮ ಹೊಣೆಗಾರಿಕೆಯನ್ನು ನಾವು ಚಲಾಯಿಸೋಣ, ಅಧಿಕಾರಯುತವಾಗಿ ಚಲಾಯಿಸೋಣ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು ಮಾತು, election belongs to people, ಇದು ಅಬ್ರಹಾಂ ಲಿಂಕನ್ ಹೇಳಿದ್ದು. ಚುನಾವಣೆ ಅನ್ನೋದು ಪ್ರಜೆಗಳಿಗೆ ಸೇರಿದ್ದು ಅಂತೇಳಿ. ಇವತ್ತು ದೇಶದ ಭವಿಷ್ಯವನ್ನು ನಾವು ಪ್ರಜೆಗಳು ನಿರ್ಧರಿಸುವಂಥ ಕಾಲ. ಇವತ್ತು ನೀವು ಒಂದು ದಿವಸ ಎಚ್ಚರ ತಪ್ಪಿದರೆ, ವೋಟ್ ಹಾಕದಿದ್ದರೆ ಇನ್ನು ಐದು ವರ್ಷ ನಾವು ಅನುಭವಿಸಬೇಕಾಗ್ತದೆ. ಸೊ ದಯವಿಟ್ಟು ಮತವನ್ನು ಮಾರ್ಕೊಳ್ಬೇಡಿ. ನಿಮ್ಮ ಮತವನ್ನು ಬೆಳಗ್ಗೆನೇ ಹೋಗಿ ಮತವನ್ನು ಯೋಗ್ಯ ವ್ಯಕ್ತಿಗಳಿಗೆ ಚ ನೀಡಿದರೆ ದೇಶದ ಭವಿಷ್ಯ ಒಳ್ಳೆಯದಾಗಲಿಕ್ಕೆ ಸಾಧ್ಯ ಇದೆ ಅನ್ನೋ ಮಾತನ್ನು ನಾವು ಹೇಳ್ತೇವೆ. ಇನ್ನೊಂದು ಮಾತು, ಈ voting is not our just right, it is our power also. ಇದು ನಮ್ಮ ಶಕ್ತಿ ಕೂಡ, ನಮ್ಮ ಹಕ್ಕು ಅಲ್ ಮಾತ್ರ ಅಲ್ಲ, ನಮ್ಮ ಶಕ್ತಿ ಕೂಡ. ನಾವು ನಮ್ಮ ಓಟಿನಿಂದ ಸರಿಯಾದ ವ್ಯಕ್ತಿಗಳಿಗೆ ಓಟು ನೀಡಿದರೆ ದೇಶದ ಭವಿಷ್ಯ ಬದಲಾಗಲಿಕ್ಕೆ ಸಾಧ್ಯ ಇದೆ ಅನ್ನೋ ಮಾತನ್ನು ಮಗದೊಮ್ಮೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಇನ್ನೂ ಎರಡು ಮಾತುಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಬ್ರಹಾಂ ಲಿಂಕನ್ ಅವರು ಹೇಳಿದ ಮಾತು, ballot is more powerful than bullet. ಅಂದರೆ ಮತಪತ್ರ, ಮತಚೀಟಿ ಅನ್ನೋದು ಬುಲೆಟ್ಗಿಂತಲೂ ಹೆಚ್ಚು ಶಕ್ತಿಶಾಲಿ. ಯಾಕೆಂತೇಳಿದರೆ ನೀವು ಇವತ್ತು ಮನಸ್ಸು ಮಾಡಿದರೆ, ನಾವು ಮತದಾರರು ಮನಸ್ಸು ಮಾಡಿದರೆ ಯಾರನ್ನು ಬೇಕಾದರೂ ಗೆಲ್ಲಿಸ್ಬೋದು, ಯಾರನ್ನು ಬೇಕಾದರೂ ಸೋಲಿಸ್ಬೋದು. ಇಲ್ಲಿ ಅಷ್ಟು ಪವಿತ್ರವಾದಂತಹ ಒಂದು ಕಾರ್ಯಕ್ಕೆ ನಾವೆಲ್ಲ ಕೈ ಜೋಡಿಸಬೇಕಾಗಿದೆ. ಮತ್ತು ಇನ್ನೊಂದು ನಾವು ಯಾವಾಗಲೂ ತಿಳಿದುಕೊಳ್ಬೇಕಾದಂಥ ಮಾತು, ನಾವು ಸಾಮಾನ್ಯವಾಗಿ ನನ್ನ ಓಟಿನಿಂದ ಏನಾಗ್ತದೆ ಅಂತ ಹೇಳಿ ಆಮೇಲೆ ಓಟ್ ಕಳೆದ ಬಳಿಕ ನಾವು ನಮ್ಮ ಜನಪ್ರತಿನಿಧಿಗಳನ್ನು ದೂರ್ತೇವೆ. ಅವರು ನೀರು ಕೊಡಲಿಲ್ಲ, ಅವರು ಕರೆಂಟ್ ಕೊಡಲಿಲ್ಲ, ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ, ರೋಡ್ ಮಾಡಲಿಲ್ಲ ಅಂಥೇಳಿ. ನಾವು ಯಾವಾಗ ಓಟ್ ಹಾಕ್ತೇವೋ ಆವಾಗ ಮಾತ್ರ ನಮಗೆ ಪ್ರಶ್ನೆ ಮಾಡುವ ಅಧಿಕಾರ ಬರ್ತದೆ. If you don't vote, you will lose the morality of questioning the others. ಆದ ಕಾರಣ ನಾನು ಹೇಳೋದಿಷ್ಟೇ, ನೀವು ಇವತ್ತು ಓಟ್ ಹಾಕಿ ನಾಳೆ ಓಟ್ ಹಾಕಿದ ಬಳಿಕ ನೀವು ನಿಮ್ಮ ಜನಪ್ರತಿನಿಧಿಗಳನ್ನು ಅಧಿಕಾರಯುತವಾಗಿ ಕೇಳಲಿಕ್ಕಾಗತ್ತೆ. ಯಾಕೆ ಮಾಡಲಿಲ್ಲ, ನನ್ನ ದೇಶಕ್ಕೆ ನೀನು ಏನು ಕೊಟ್ಟಿದ್ಯಾ ಅಂತ ಹೇಳಿ ಕೇಳುವಂಥ ಒಂದು ನಮಗೆ ಶಕ್ತಿ ನಮಗೆ ಬರ್ತದೆ. ಸೊ ನಮ್ಮ ನೈತಿಕತೆಯನ್ನು ಉಳಿಸಿಕೊಂಡು ಯೋಗ್ಯ ವ್ಯಕ್ತಿಗಳಿಗೆ ನಾವೆಲ್ಲ ಮತದಾನ ಮಾಡಿದರೆ ನಮ್ಮ ಬೆರಳ ತುದಿಯಲ್ಲಿ ನಮ್ಮ ದೇಶದ ಭವಿಷ್ಯ ಅಡಗಿದೆ. ಈ ಕಾರಣದಿಂದ ನಾವೆಲ್ಲ ನಾಳೆನೇ ಯಾವುದೇ ನಿರ್ಲಕ್ಷ್ಯ ವಹಿಸದೆ, ತಾತ್ಸಾರ ಧೋರಣೆ ಮಾಡದೆ ಎಲ್ಲರೂ ಮತದಾನ ಪ್ರಕ್ರಿಯೆಯಲ್ಲಿ ಪ್ರಜ್ಞಾಪೂರ್ವಕವಾಗಿ ಪಾಲ್ಗೊಳ್ಳೋಣ ಅಂತೇಳಿ ನಾನು ಈ ಮುಖ ಟಿ ವಿ ಮಾಧ್ಯಮದ ಮುಖಾಂತರ ಕೇಳಿಕೊಳ್ತೇನೆ.
ಆತ್ಮೀಯ ವೀಕ್ಷಕ ಬಾಂಧವರೇ, ಮತದಾನ ಎನ್ನುವುದು ನಮ್ಮ ಹಕ್ಕು, ನಮ್ಮ ಕರ್ತವ್ಯ. ಸಂವಿಧಾನ ಕೊಟ್ಟಂತಹ ನಮಗೆ ಬಹಳ ದೊಡ್ಡ ಶಕ್ತಿ ಅದು. ಪ್ರಜೆಗಳೇ ಪ್ರಭುಗಳು ಎನ್ನುವುದಾದರೆ ನಮ್ಮ ನಡುವಿನಿಂದ ಒಬ್ಬ ಸಮರ್ಥ ಯೋಗ್ಯ ವ್ಯಕ್ತಿಯನ್ನು ಆಯ್ ಆಯ್ಕೆ ಮಾಡುವಂತಹ, ಆರಿಸುವಂತಹ ಹೊಣೆಗಾರಿಕೆ ಅದು ನಮ್ಮೆಲ್ಲರ ಮೇಲಿದೆ. ನಮ್ಮ ಒಂದು ಮತ ನಾಳಿನ ದೇಶದ ಸುಭದ್ರತೆಯ ಒಂದು ಸಾಕ್ಷಿಯಾಗಲಿ, ನನ್ನ ಒಂದು ಮತ ದೇಶಕ್ಕೆ ಪರಿವರ್ತನೆ ತರಲಿ ಎನ್ನುವಂತಹ ಒಂದು ದೃಢ ಸಂಕಲ್ಪದೊಂದಿಗೆ ನಾವೆಲ್ಲರೂ ಮತದಾನ ಮಾಡೋಣ, ಎಲ್ಲರೂ ಮತದಾನ ಮಾಡುವಂತೆ ಪ್ರೇರೇಪಿಸೋಣ. ಇದರಿಂದ ದೇಶದ ಅಭಿವೃದ್ಧಿಗೆ ನನ್ನ ಒಂದು ಮತ ಎನ್ನುವ ದೃಢ ಸಂಕಲ್ಪದೊಂದಿಗೆ ಎಲ್ಲರೂ ಮತದಾನ ಮಾಡೋಣ ಎನ್ನುವ ಮೂಲಕವಾಗಿ ಮತದಾನದ ಈ ಒಂದು ಮಹತ್ವವನ್ನು ತಿಳಿಸಿಕೊಟ್ಟಂತಹ ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಸಮಾದೇಷ್ಟರು, ವೃತ್ತಿಯಲ್ಲಿ ವೈದ್ಯಕೀಯ ವೈದ್ಯರು ಆಗಿರುವಂತಹ ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ ಇವರಿಗೆ ನಮ್ಮೆಲ್ಲ ವೀಕ್ಷಕ ಬಂಧುಗಳ ಪರವಾಗಿ ವಂದನೆಗಳು.
ಧನ್ಯವಾದಗಳು.